ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ V S S D B Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಮಗೆ ಹೆಣ್ಮಕ್ಳಿಗೆ ಏನಂತ ಹೇಳಿದ್ರೆ, ಎಷ್ಟು ಬಟ್ಟೆ ಮಡಗಲಿಕ್ಕಾಗಲಿ ಅಥವಾ ಮಕ್ಕಳು ಬುಕ್ಸ್ ಮಡಿಕೊಳ್ಳಲಿಕ್ಕಾಗಲಿ ಅಥವಾ ಅಡುಗೆ ಮನೇಲಿ ಏನಾದರೂ ಐಟಮ್ಸ್ಗಳನ್ನ ಇಟ್ಕೊಳ್ಳೋಕ್ಕಾಗಲಿ ಯಾವುದಕ್ಕಾದರೂ ಯೂಸ್ ಆಗೋ ಒಂದು ಐಟಮ್ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ನಮಗೆ ಎಷ್ಟೇ ಸ್ಪೇಸ್ ಇದ್ದರೂ ಕೂಡ ಸಾಲೋದೇ ಇಲ್ಲ, ಎಲ್ಲಿಟ್ರೂ ಜಾಗನೇ ಇಲ್ಲ ಅಂತ ಅನಿಸುತ್ತೆ. ಸೊ ಬಟ್ಟೆ ಇಟ್ಕೊಳ್ಳಿಕ್ಕೆ ಕೆಲವೊಂದು ಸರಿ wardrobe ತಂದು ಇಟ್ಕೊಳ್ಳೋಣ ಅಂತ ಅಂದರೆ ಕೆಲವೊಂದು ಸರಿ ಸ್ಪೇಸ್ ಇರಲ್ಲ, ಅಡುಗೆ ಮನೆಯಲ್ಲೂ ಅಷ್ಟೇ ಅಲ್ವಾ. ಸೊ ಹಾಗಾಗಿ ಒಂದು ಚಿಕ್ಕ ಐಟಮು ಸೊ ಈಸಿಯಾಗಿ ಮನೆಯಲ್ಲೂ ನಮಗೂ ಇಟ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಮತ್ತು ಸ್ವಲ್ಪ ಸ್ಟೋರೇಜ್ ಕಮ್ಮಿ ಆಗುತ್ತೆ. ಆ ಥರದ ಒಂದು ಐಟಮ್ನ ನಾನು ಬುಕ್ ಮಾಡಿದ್ದೆ. ಮತ್ತು ತುಂಬ ಆ್ಯಪಲ್ಲಿ ಚೆಕ್ ಮಾಡಿದೆ ಫ್ರೆಂಡ್ಸ್ ನಾನು, ಬೇರೆ ಬೇರೆ ಆ್ಯಪಲ್ಲಿ ಬೇರೆ ಬೇರೆ ಥರ ಇತ್ತು. ಅಮೆಝಾನಲ್ಲೇ ಒಂದು price ಇತ್ತು, ಫ್ಲಿಪ್ಕಾರ್ಟಲ್ಲೇ ಒಂದು price ಇತ್ತು, ಎಲ್ಲನೂ ಜಾಸ್ತಿ ಇತ್ತು. ಬಟ್ meesho ದಲ್ಲಿ ನನಗೆ ಕಮ್ಮಿಗೆ ಅಂತ ಹೇಳಿದ್ರೆ ಒಂದು ಸಾವಿರದ ಮುನ್ನೂರು ರೂಪಾಯಿಗೆ ಈ ಐಟಮ್ ಸಿಕ್ತು. ಇದಕ್ಕೇನು ಸ್ಟೋರೇಜ್ ಬಾಕ್ಸ್ ಅಂತ ಹೇಳ್ತಾರೋ, ಶೆಲ್ಫ್ಸ್ ಅಂತ ಹೇಳ್ತಾರೋ, ಅದನ್ನು ನಾವೇ ಹೆಸರು ಕೊಟ್ಕೊಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಏನಾಗಿ ಯೂಸ್ ಮಾಡ್ಕೊತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಲ್ವಾ. That's so ನಾವು ಹೆಸ್ರನ್ನ ನಾವೇ ಕೊಟ್ಕೋಬೇಕು ಅದಕ್ಕೆ. ಹಾಗೆ ಬುಕ್ ಮಾಡಿದ್ದ ಒಂದು ಆರೇಳು ದಿನದಲ್ಲಿ ಬಂತು ನನಗೆ. ಅಂದರೆ meesho ದಲ್ಲಿ ಸ್ವಲ್ಪ ಡೆಲಿವರಿ ಲೇಟ್ ಅಲ್ಲ, ನಾವು ಎಷ್ಟೇ ಬೇಗ ಬೇಕು ಅಂತ ಬುಕ್ ಮಾಡಿದ್ರು ಅದು ಬರಬೇಕಾದ್ರೆ ಮಿನಿಮಮ್ ಒಂದು ವಾರದ ಮೇಲಂತೂ ದಾಟೋಗ್ಬಿಡುತ್ತೆ. ಅದೊಂದೇ ಬೇಜಾರು meesho ದಲ್ಲಿ ಡೆಲಿವರಿ ಲೇಟು ಅಂತ. ಬಟ್ ಫ್ಲಿಪ್ಕಾರ್ಟ್ ಅಮೆಝಾನಲ್ಲೆಲ್ಲ ಬೇಗ ಡೆಲಿವರಿ ಕೊಡ್ತಾರೆ, ಆದರೆ ಹೈ price ಇರುತ್ತೆ. meesho ದಲ್ಲಿ ಎಲ್ಲ ಪ್ರಾಡಕ್ಟ್ಸ್ ಅಂತಲ್ಲ ಫ್ರೆಂಡ್ಸ್, ಕೆಲವೊಂದು ಪ್ರಾಡಕ್ಟ್ಗಳು ನಿಜವಾಗ್ಲೂ ನಮಗೆ ವರ್ತ್ ಇದೆ ಅಂತ ಅನಿಸುತ್ತೆ, ಕಮ್ಮಿ ಬೆಲೆಗೆ ಪರವಾಗಿಲ್ಲ ಚೆನ್ನಾಗಿದೆ ಅಂತ ಅನಿಸುತ್ತೆ. ಮತ್ತು ಇತ್ತೀಚೆಗೆ ಅಬ್ಸರ್ವ್ ಮಾಡಿ ಎಲ್ಲ ಆ್ಯಪ್ಗಳಿಗಿಂತ ಸ್ವಲ್ಪ meesho ದಲ್ಲೇ ಕಮ್ಮಿ ರೇಂಜ್ಗೆ ಬಟ್ಟೆಗಳಾಗಲಿ ಎಲ್ಲನೂ ಸಿಗ್ತಾಯಿದೆ. ಬೇರೆ ಎಲ್ಲ ಆ್ಯಪಲ್ಲೂ ಕೂಡ ಇವಾಗ ಜಾಸ್ತಿ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಏನಾದರೂ ಬೇಕು ಅಂತ ಹೇಳಿದಾಗ ನಿಮಗೆ ಒಂದು ಐಟಮ್ಸು, ಸೊ ಅದರದ್ದೊಂದು ಫೋಟೋನ ಸ್ಕ್ರೀನ್ಶಾಟ್ ತಗೊಂಡು ಎಲ್ಲ ಆ್ಯಪಲ್ಲೂ ಚೆಕ್ ಮಾಡಿ ಯಾವುದರಲ್ಲಿ ಕಮ್ಮಿ ಬೆಲೆಗೆ ಸಿಗುತ್ತೆ ಅಂತ ನೋಡಿ ಮತ್ತೆ ಚೆಕ್ ಮಾಡ್ಕೊಂಡು ತಗೊಳ್ಳಿ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಇದು ಸಪ್ರೇಟ್ ಸಪ್ರೇಟಾಗಿ ಬಂದಿತ್ತು ಬಾಕ್ಸು. ಸ್ವಲ್ಪ ಅಯ್ಯೋ ಹೆಂಗಪ್ಪ ಫಿಕ್ಸ್ ಮಾಡೋದು ಅಂತ ಹೇಳಿ ಕನ್ಫ್ಯೂಸ್ ಆಗ್ತಾಯಿತ್ತು ನನಗೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ಆ ಆ್ಯಪಲ್ಲೇ ಫಿಲ ಪಿಕ್ಚರ್ಸ್ ಇರುತ್ತೆ ಅಲ್ವಾ, ಅದನ್ನು ನೋಡಿಕೊಂಡು ಕರೆಕ್ಟಾಗಿ ಫಿಟ್ ಮಾಡಿಕೊಂಡು ಹೋದರೆ ಫಿಟ್ಟಿಂಗು ಕೂಡ ಈಸಿಯಾಗಿ ನಾವೇ ಸೆಲ್ಫ್ ಫಿಟ್ ಮಾಡ್ಕೊಬೋದು ಫ್ರೆಂಡ್ಸ್. ಹಾಗೆ ಈಸಿಯಾಗಿ ಅಸೆಂಬಲ್ ಕೂಡ ಮಾಡ್ಕೋಬೋದು. ಮೊದಲು ಅದು ಕೆಳಗಡೆ ಕಾಲುಗಳು ಇರ್ತದಲ್ವಾ, ಅದು ನಾಲ್ಕು ಗುಬ್ಬಿಗಳು ಕೊಟ್ಟಿದ್ರು. ಸೊ ಅದನ್ನು ತಗೊಳ್ಳಿ. ಅಲ್ಲೂ ಅಷ್ಟೇ ಸ್ವಲ್ಪ ಡಿಸೈನ್ಗಳು ಕಟ್ಟಿಂಗ್ ಕಟ್ಟಿಂಗ್ ಥರ ಇದೆ, ಅದನ್ನ ಸ್ವಲ್ಪ ನೋಡ್ಕೊಳ್ಳಿ ಆಯಿತಾ. ಯಾಕೆ ಅಂತ ಹೇಳಿದ್ರೆ ನೆಕ್ಸ್ಟು ನಮಗೆ ಐಡಿಯಾಸ್ ಬರುತ್ತೆ ಆ ಪ್ಲೇಟ್ಗಳನ್ನ ಸೆಟ್ ಮಾಡಬೇಕಾದ್ರೆ. ಆ ಡಿಸೈನ್ಗಳನ್ನ ನೋಡಿಕೊಂಡು ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಒಂದು ಉಲ್ಟಾ ಆದರೂ ಕೂಡ ನೋಡಿ, ಇಲ್ಲಿ ಡಿಸೈನ್ಗಳು ನೋಡಿ ಒಂದು ಸ್ವಲ್ಪ ಡೈಮಂಡ್ ಶೇಪಲ್ಲಿ ಇದೆಯಲ್ಲ, ಹಾಫ್ ಡೈಮಂಡ್ ಶೇಪು. ಸೊ ಅಲ್ಲಿ ಕಾಲುಗಳು ಕೊಟ್ಟಿದ್ದಾರಲ್ಲ, ಅದು ಕೂಡ ಗುಬ್ಬಿಗಳು ಸೊ ಕರೆಕ್ಟಾಗಿ ಅದು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಅದು ಸ್ಮಲ್ ಸಣ್ಣದು ಸ್ಮಾಲ್ ಕ್ಲಿಪ್ ಥರ ಇದೆ. ಜಸ್ಟ್ ಅದನ್ನ ಪ್ರೆಸ್ ಮಾಡಿಕೊಂಡು ಓಪನ್ ಮಿಸ್ ಆಗಿ ರಾಂಗ್ ಆಗಿ ಫಿಟ್ ಮಾಡಿಬಿಟ್ಟು ಅಂದರೆ ಒಂದು ಸ್ವಿಚ್ ಥರ ಕೊಟ್ಟಿದ್ದಾರಲ್ಲ, ಅದನ್ನ ಪ್ರೆಸ್ ಮಾಡಿಕೊಂಡ್ರೆ ಈಸಿಯಾಗಿ ರಿಮೂವ್ ಮಾಡ್ಬೋದು. ಸೊ ಸ್ವಲ್ಪ ಪ್ರೆಸ್ ಮಾಡ್ದೇ ಹಂಗೆ ಹಾಕಿದ್ರೆ ಟಕ್ ಅಂತ ಕೂತ್ಕೊಳ್ಳುತ್ತೆ, ಈಸಿ ಆಗುತ್ತೆ. ಸೊ ಅಲ್ಲಿ ಅದಕ್ಕೆ ಡಿಸೈನ್ಗಳನ್ನ ಸ್ವಲ್ಪ ಚೆನ್ನಾಗಿ ನೋಡಿಕೊಂಡು ಫಿಟ್ ಮಾಡ್ಬೋದು. ಆ ಹೋಲ್ಗಳಿದೆ ಅಲ್ವಾ ನೋಡಿ, ಇವಾಗ ಅದಕ್ಕೆ ಹಂಗೆ ಆ ಸ್ವಿಚ್ ಥರ ಇರೋದನ್ನ ಫಿಟ್ ಮಾಡಿದ್ರೆ ನೀಟಾಗಿ ಅದು ಟಕ್ ಅಂತ ಕೂತ್ಕೊಳ್ಳುತ್ತೆ. ಒಂದು ಒಂದು ಬಾಕ್ಸನ್ನ ಸೆಟ್ ಮಾಡ್ಕೊಳ್ಳೋ ತನಕ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ, ಆಮೇಲೆ ನಮಗೇನೆ ಈಸಿ ಆಗುತ್ತೆ ಅಲ್ವಾ. ಸುಮ್ಮನೆ ನೋಡಿ ಇವಾಗ ಫಿಟ್ ಆದಮೇಲೆ ನಾಲ್ಕು ಯಾವ ಥರ ಆಯಿತು ಅಂತ, ಇದು ಅಡಿಲಿ ಬೇಸಿದು ಯಾವ ಥರ ಒಂದು ಫೌಂಡೇಶನ್ ಆಯಿತು. ಇವಾಗ ಇದ್ರ ಮೇಲಕ್ಕೆ ನೆಕ್ಸ್ಟ್ ಪಾರ್ಟ್ಗಳನ್ನ ಸೆಟ್ ಮಾಡ್ಕೊಂಡು ಹೋಗಬೇಕು. ಹಾಗೆ ಫಿಟ್ ಮಾಡಬೇಕಾದ್ರೆ ನೀಟಾಗಿ ಎಲ್ಲ ಕರೆಕ್ಟಾಗಿ ನಾಲ್ಕು ಬದಿನ ಕೂರಿಸ್ಕೊಬಿಡಿ. ಯಾಕೆ ಅಂತ ಹೇಳಿದ್ರೆ ಇಲ್ದೋರೆ ಫುಲ್ ಫಿಟ್ ಆದಮೇಲೆ ಪುನಃ ಬಿಚ್ಚಿ ಸ್ವಲ್ಪ ಅದು ಹಿಂಸೆ ಅನಿಸುತ್ತೆ. ಯಾಕೆಂತ ಹೇಳಿದ್ರೆ ನನಗೂ ಆ ಥರ ಒಂದು ಅನುಭವ ಆಯಿತು ಮಧ್ಯದಲ್ಲಿ. ಫಿಟ್ಟಿಂಗ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಫಸ್ಟ್ ಗೊತ್ತಿಲ್ಲ ಅಲ್ಲ, ಯಾಕೆಂದರೆ ಯಾವುದೇ ರೀತಿ ಥರ ಡೆಮೋ ಕೊಟ್ಟಿತ್ತಿಲ್ಲ. ಹಂಗಾಗಿ ನೋಡಿ ಈ ಥರದ್ದಿದೆಯಲ್ಲ, ಇದು ಆ ಕಡೆ ಈ ಕಡೆ ಸೈಡ್ಗೆ, ಇಲ್ಲೂ ಅಷ್ಟೇ ಉಲ್ಟಾ ಪಲ್ಟಾ ಮಾಡ್ಕೊಬಾರ್ದು. ಈ ಕೊಟ್ಟಿದ್ದಾರಲ್ಲ ಈ ಗುಬ್ಬಿಗಳಲ್ಲಿ ಅಲ್ಲಿ ಹೋಲಿದೆ, ಆ ಹೋಲ್ಗಳಿಗೆ ಕರೆಕ್ಟಾಗಿ ಕೂತ್ಕೊಳ್ಳೋಂಗೆ ಸೆಟ್ ಮಾಡ್ಕೋಬೇಕು. ಅಲ್ಲೇ ಆ್ಯರೋ ಮಾರ್ಕ್ ಕೊಟ್ಟಿದ್ದಾರೆ ನಿಮಗೆ, ಅಲ್ಲಿ ಬರ್ದಿರ್ತಾರೆ ಇದು ಬ್ಯಾಕ್ ಸೈಡ್ಗೆ ಅಂತೇಳಿ, ಇದು ಸೈಡ್ಗೆ. ಅಲ್ಲಿ ಆ್ಯರೋ ಮಾರ್ಕ್ಗಳನ್ನ ನೋಡಿಕೊಂಡು ಕರೆಕ್ಟಾಗಿ ಫಿಟ್ ಮಾಡ್ಕೊಂಡ್ರಾಯ್ತು. ನಾನು ಆಗಲೇ ಹೇಳ್ದಂಗೆ ಎಲ್ಲದಕ್ಕೂ ಕೂಡ ಬಟನ್ಸ್ ಥರ ಕ್ಲಿಪ್ ಬಂದಿರುತ್ತೆ, ಆ ಬಟನ್ಸ್ಗಳನ್ನ ನೋಡಿಕೊಂಡು ಐಡಿಯಾ ಮಾಡಿಕೊಂಡು ನೀಟಾಗಿ ಫಿಟ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ನಿಮಗೆ ಡಿಸೈನ್ಸ್ ಎಲ್ಲ ಗೊತ್ತಾಗುತ್ತೆ. ಹಿಂಗೆ ಆ್ಯರೋ ಮಾರ್ಕ್ ಕೆಳಗಡೆ ಕೊಟ್ಟಿದ್ದಾರೆ ಅಂದರೆ ಈ ಥರ ಫಿಟ್ ಮಾಡಿ, ಮೇಲಕ್ಕಿದೆ ಅಂದರೆ ಇದನ್ನ ಮೇಲಕ್ಕೆ ಮಾಡ್ಕೊಳ್ಳಿ ಅಂತ ಹೇಳಿ ಐಡಿಯಾಸ್ ಬರುತ್ತೆ. ನಾನು ಆ್ಯಕ್ಚುಲಿ ಫಸ್ಟ್ ಈ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಟೆಸ್ಟ್ ಎಲ್ಲ ಮಾಡಿಕೊಂಡು ನನಗೆ ಕರೆಕ್ಟಾಗಿ ಗೊತ್ತಾದ ಮೇಲೆ ಮತ್ತೆ ನಿಮಗೆ ತೋರಿಸಿದ್ದು. ಆದ್ರೂ ಮತ್ತೆ ಸ್ವಲ್ಪ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇತ್ತು, ಅಂದರೆ ಕರೆಕ್ಟಾಗಿ ಅದು ಸ್ಟ್ರೈಟಾಗಿ ಕೂತ್ಕೊಳ್ಳೋಕ್ಕಿಲ್ಲ ಹಂಗೆಲ್ಲ. ಅಂದರೆ ನಾನೇ ತಪ್ಪು ತಪ್ಪು ಫಿಟ್ ಮಾಡ್ತಾಯಿದ್ದೆ. ಮತ್ತೆ ಕರೆಕ್ಟಾಗಿ ಯೋಚನೆ ಮಾಡಿಕೊಂಡು ಐಡಿಯಾ ಮಾಡ್ಕೊಂಡು ಫಿಟ್ ಮಾಡಿದ್ಮೇಲೆ ಲಾಸ್ಟ್ಗೆ ಎಲ್ಲ ನೀಟಾಗಿ ಆಯಿತು. ಸೊ ಅದೆರಡು ಆದಮೇಲೆ ಇದನ್ನು ಹಾಕ್ಬಾರ್ದು. ಇದನ್ನು ಹಾಕೋಕ್ಕಿಂತ ಮುಂಚೆ ಅದ್ರ ಬ್ಯಾಕ್ ಸೈಡ್ ಇನ್ನೊಂದಿದೆ, ಅದನ್ನು ಹಾಕಬೇಕು. ನಾನು ಇದನ್ನ ಫಿಟ್ ಮಾಡಿಬಿಟ್ಟಿದೆ, ಮತ್ತು ಪುನಃ ಬಿಚ್ಚಿದೆ ಅದೆಲ್ಲ. ಅದು ಫಿಟ್ ಮಾಡಿದ್ರೆ ಸರಿಯಾಗಿ ಕೂತ್ಕೊತಾ ಇರಲಿಲ್ಲ, ಅದು ಪ್ರೆಸ್ ಆಗ್ತಾ ಇರಲ್ಲ. ಸೊ ಫಸ್ಟ್ ಅದೆರಡು ಆದಮೇಲೆ ಬ್ಯಾಕ್ ಸೈಡ್ ಒಂದು ಬರುತ್ತೆ, ಅದನ್ನು ಫಿಟ್ ಮಾಡ್ಕೋಬೇಕು. ನಾನು ಇವಾಗ ಇಟ್ಕೊಂಡಿರೋದು ಬಂದು ಡೋರ್ಸು, ಡೋರು ಡೋರೇ ಬೇರೆ ಬರುತ್ತೆ. ನಾನು ಏನು ಮಾಡಿದೆ ಅಂದರೆ ಫಸ್ಟು ಡೋರ್ ಫಿಟ್ ಮಾಡ್ದೇ ಫುಲ್ ಎಲ್ಲ ಫುಲ್ ಫಿಟ್ ಮಾಡಿಬಿಟ್ಟಿದೆ. ಆದರೆ ಹಂಗೆ ಮಾಡೋಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಫಸ್ಟ್ ಫಿಟ್ ಮಾಡಬೇಕಾದ್ರೆ ಒಂದು ಪಾರ್ಟ್ ಕಂಪ್ಲೀಟ್ ಆದಮೇಲೆ ಡೋರ್ ಸಮೇತ ಸೆಟ್ ಮಾಡಿಕೊಂಡು ನೀವು ಫಿಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಫಸ್ಟಿಂದ ಫಿಟ್ಟಿಂಗ್ ಆಗಿರೋ ಸೆಟ್ಗಳನ್ನೆಲ್ಲ ರಿಮೂವ್ ಮಾಡಿ ಪುನಃ ಅದನ್ನು ಫಿಟ್ ಮಾಡಬೇಕು. ಆಗ ಒಂದು ಸ್ವಲ್ಪ ಹುಚ್ಚಿಡೀತದೆ. ಯಾಕಂದರೆ ಹೇಳಿದ್ರೆ ಯಾಕೆಂತ ಹೇಳಿದ್ರೆ ಒಂದು ಸರಿ ಆಲ್ರೆಡಿ ಫಿಟ್ ಮಾಡೋಷ್ಟ್ರೊಳಗೆ ಅಯ್ಯೋ ಸಾಕು ಅನಿಸ್ತಾ ಇರ್ತದೆ.
ಅದಕ್ಕೋಸ್ಕರ ಫಿಟ್ ಮಾಡಬೇಕಾದ್ರೆ ಕರೆಕ್ಟಾಗಿ ಫಿಟ್ ಮಾಡ್ಕೊಳ್ಳಿ. ಆಗಲೇ ಹೇಳ್ದಂಗೆ ನಾನು ಫಸ್ಟ್ ಇದು ಬ್ಯಾಕ್ ಸೈಡ್ದು ನೀಟಾಗಿ ಫಿಟ್ ಮಾಡ್ಬೋದು. ನಾನು ಫಸ್ಟ್ ಸ್ವಲ್ಪ ಐಡಿಯಾಸ್ ಇಲ್ದೇ ಫಿಟ್ ಮಾಡ್ತಿದ್ದೆ ನೋಡಿ. ಅದೆಲ್ಲ ಫಿಟ್ ಆದಮೇಲೆ ಎಲ್ಲನೂ ಕರೆಕ್ಟಾಗಿ ಈ ಪಝಲ್ಸ್ ಜೋಡ್ ಜೋಡಿಸ್ತೀವಲ್ವ ಆ ಥರ ಒಂಥರ ಇದು ಈ ಪಝಲ್ಸ್ ಜೋಡಿಸ್ದಂಗೆ ಆಗುತ್ತೆ. ಎಲ್ಲ ಫಿಟ್ ಮಾಡಿಕೊಂಡು ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಅಂದರೆ ಸಾವಿರದ ಮುನ್ನೂರು ರೂಪಾಯಿಗೆ ವರ್ತ್ ಅಂತ ಅನ್ನಿಸ್ ಅನಿಸುತ್ತೆ ಫ್ರೆಂಡ್ಸ್. ಯಾಕೆಂತ ಹೇಳಿದ್ರೆ ಇದೇ ಐಟಮ್ನ ವಿಶಾಲ್ ಮಾರ್ಟಲ್ಲಿ ಕೇಳಿದಾಗ ಸಾವಿರದ ಒಂಬೈನೂರು ರೂಪಾಯಿ ಅಂತ ಹೇಳಿದರು. ಪ್ಲಸ್ ಅಮೆಝಾನಲ್ಲೂ ಕೂಡ ಅಷ್ಟೇ ಇತ್ತು, ಫ್ಲಿಪ್ಕಾರ್ಟಲ್ಲೂ ಕೂಡ ಅಷ್ಟೇ ಇತ್ತು. meesho ದಲ್ಲಿ ನಂಗೆ ಕಮ್ಮಿಗೆ ಸಿಕ್ತು. ನಿಮ್ಗೆ ಯಾವ ಆ್ಯಪಲ್ಲಿ ಬೇಕು ನೀವು ತಗೊಳ್ಳಿ, ಅದು ನಿಮ್ಮ ಒಂದು ವಿಶ್, ನಿಮಗೆ ಯಾವುದ್ರಲ್ಲಿ ಈಸಿ ಅನಿಸುತ್ತೆ ಅದರಲ್ಲಿ ತಗೊಳ್ಳಿ. ನಾನು ಫಸ್ಟಿಗೆ ಚೆಕ್ ಮಾಡಬೇಕಾದ್ರೆ ಇದಕ್ಕೆ ಇವಾಗಿಲ್ಲಿ ಡೋರ್ ಫಿಕ್ಸ್ ಮಾಡಿ ನೋಡಿದ್ದೆ, ಬಟ್ ಬೇಡ ಮತ್ತೆ ಫಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡು ಲಾಸ್ಟಿಗೆ ಫಿಕ್ಸ್ ಮಾಡಿದ್ದೆ. ಅದೊಂದು ಸ್ವಲ್ಪ ಅವಾಂತರ ಆಯಿತು.
ಇದೇನಪ್ಪ ಅಂತ ಹೇಳಿದ್ರೆ ಇದನ್ನೆಲ್ಲ ಕರೆಕ್ಟಾಗಿ ಸೆಟ್ ಮಾಡಬೇಕು.
ಮತ್ತು ಈ ಮಾಡಬೇಕಾದ್ರೆ ಯಾರೂ ಇರಬಾರ್ದು, ಒಬ್ಬರೇ ಇರಬೇಕು. ಯಾರು ಟೆನ್ಷನ್ ಕೊಡಬೇಕು. ಈ ಮಕ್ಳಿದ್ಬಿಟ್ರೆ ಮಮ್ಮಿ ಅದು ಹಂಗಲ್ಲ, ಮಮ್ಮಿ ಇದು ಹಿಂಗಲ್ಲ ಅಂತ ಹೇಳ್ತಾರೆ, ಇನ್ನೂ ಸಿಟ್ಟು ಬಂದುಬಿಡುತ್ತೆ. ಕರೆಕ್ಟಾಗಿ ಕೂಲಾಗಿ ಕಾಮಾಗಿ ಕೂತ್ಕೊಂಡು ನಾವೇ ಅರೇಂಜ್ ಮಾಡಬೇಕು, ನೀಟಾಗಿ ಅರೇಂಜ್ ಮಾಡ್ಬೋದು. ನಾನು ಆಗಲೇ ಹೇಳ್ದಂಗೆ ಫಸ್ಟ್ ಪಾರ್ಟು ಕೆಳಗಡೆ ಬೇಸ್ ಇದು ಮಾಡಿಕೊಂಡು ಕ್ಲಿಪ್ ಇದು ಕಾಲುಗಳೆಲ್ಲ ಫಿಟ್ ಆದಮೇಲೆ ಅದು ಫಿಟ್ ಮಾಡ್ಕೊಂಡು ಕೆಳಗಡೆದು, ಆಮೇಲೆ ಸೈಡ್ದೆಲ್ಲ ಫಿಟ್ ಮಾಡಿ, ಆಮೇಲೆ ಬ್ಯಾಕ್ ಸೈಡದ್ದು ಬರುತ್ತಲ್ವ ಅದು ಫಿಟ್ ಮಾಡಿಕೊಂಡು, ನೆಕ್ಸ್ಟು ಡೋರ್ ಇದೆಲ್ಲ ಡೋರ್ನು ಕೂಡ ಫಿಟ್ ಮಾಡಿಕೊಂಡು ಮತ್ತೆ ಮೇಲಿಂದ ಕೂರಿಸ್ಕೊಳ್ಳಿ. ಆವಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ. ನೀವು ನಾನು ಎಕ್ಸ್ಪ್ಲೈನ್ ಮಾಡೋದಕ್ಕಿಂತ ಹೆಚ್ಚಾಗಿ ಒಂದು ಸ್ವಲ್ಪ ಫಿಟ್ ಮಾಡ್ತಾ ಇರ್ತೀನಲ್ಲ ಅದನ್ನೇ ಕರೆಕ್ಟಾಗಿ ನೋಡ್ಕೊಳ್ಳಿ. ಆವಾಗ ನಿಮಗೂ ಕೂಡ ಒಂದು ಐಡಿಯಾಸ್ ಸಿಗುತ್ತೆ ಆಯಿತಾ. ಡೋರು ನೋಡಿ ಈ ಥರ ಎಲ್ಲ ಫಿಟ್ ಮಾಡ್ಕೊಂಡಾದ್ಮೇಲೆ ಯಾವ ಥರ ಕಾಣಿಸುತ್ತೆ ಅಂತ. ಇದು ಫೈಬರು, ಒಡೆಯೋದಿಲ್ಲ ಅಂತಲ್ಲ, ಗ್ಯಾರಂಟಿ ಒಡೆದೋಗುತ್ತೆ. ಒಂದು ಸ್ವಲ್ಪ ಎಕ್ಸ್ಟ್ರಾ ಪ್ರೆಷರ್ ಹಾಕಿ ಅದನ್ನ ಪ್ರೆಸ್ ಮಾಡಿದ್ರು. ಮತ್ತು ಕೊರಿಯರ್ ಬರಬೇಕಾದ್ರೆ ಅವ್ರು ಏನಾದರೂ ಕರೆಕ್ಟಾಗಿ ನಮಗೆ ಪಾರ್ಸೆಲ್ ಕೊಟ್ಟಿಲ್ಲ ಅಂತ ಹೇಳಿದ್ರು ಒಂದು ಸ್ವಲ್ಪ ಡ್ಯಾಮೇಜ್ ಬರುತ್ತೆ. ಸೊ ಹಾಗಾಗಿ ಅದೊಂದು ಏನಪ್ಪ ಅಂತ ಹೇಳಿದ್ರೆ ಆನ್ಲೈನಲ್ಲಿ ತರಿಸ್ಕೊಳ್ಬೇಕಾದ್ರೆ ಅದೊಂದು ಪ್ರಾಬ್ಲಮ್ ಆಗುತ್ತೆ. ಏನಾದರೂ ಸ್ವಲ್ಪ ಡ್ಯಾಮೇಜ್ ಆದರೆ ಪುನಃ ರಿಟರ್ನ್ಗೆ ಹಾಕಿ ಪುನಃ ತಗೋಬೇಕಲ್ಲ, ಅದೊಂದು ಹಿಂಸೆ ಅಂತ ಅನಿಸುತ್ತೆ ಫ್ರೆಂಡ್ಸ್. ಅದರ್ವೈಸ್ ಏನೇನು ಪ್ರಾಬ್ಲಮ್ ಇಲ್ಲ ಅಂತ ಅನ್ನಿಸ್ತು. ನಾನು ಉಲ್ಟಾ ಫಿಟ್ ಮಾಡ್ತಾಯಿದ್ದೆ ಡೋರು, ಅದು ಈ ಥರ ಫಿಟ್ ಮಾಡೋಕ್ಕೆ ಹೋಗ್ಬೇಡಿ. ನಾನು ನಿಮಗೆ ಒಂದು ಡೆಮೋ ತೋರಿಸ್ತೀನಿ, ಈ ಥರ ಫಿಟ್ ಮಾಡಬೇಡಿ ಅದನ್ನು. ಇದು ಬ್ರೌನ್ ಕಲರ್ ಇದೆ ಅಲ್ವಾ, ಅದು ಹಿಂಗೆ ಕೆಳಗಡೆ ಕೂತ್ಕೋಬೇಕು. ಸೊ ಆ ಥರ ಬರೋ ಥರ ಫಿಟ್ ಮಾಡಬೇಕು. ಈ ಥರ ಎಲ್ಲ ಟ್ರೈ ಮಾಡೋಕ್ಕೋಗ್ಬೇಡಿ. ಹಿಂಗೆ ಅದನ್ನ ಕರೆಕ್ಟ್ ಸ್ಟ್ರೈಟ್ ಇಟ್ಕೊಂಡು ನೀವು ಟ್ರೈ ಮಾಡಿ. ಅಲ್ಲಿ ನೋಡಿ ಎರಡು ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ ಅದಿದೆಯಲ್ಲ, ಆ ಒಂದು ಲಾಕ್ಗಳು ಇಲ್ಲಿ ಮೇಲೆ ಕೂತ್ಕೊಳ್ಳೋಂಗೆ ನೀವು ಕರೆಕ್ಟಾಗಿ ಫಿಟ್ ಮಾಡಿ. ಅಲ್ಲಿ ನೋಡಿ ನಾನು ಯಾವ ಥರ ಇಟ್ಕೊಂಡು ಫಿಟ್ ಮಾಡ್ತಾಯಿದ್ದೀನಿ ಹಂಗೆ ಫಿಟ್ ಮಾಡಿ. ನಾನು ನಿಮಗೆ ಫಸ್ಟ್ ಏನಕ್ಕೆ ಆ ಥರ ತೋರಿಸ್ತೆ ಅಂತ ಹೇಳಿದ್ರೆ, ನೀವು ಆ ಥರ ಫಿಟ್ ಮಾಡೋಕ್ಕೆ ಹೋದರೆ ನಿಮಗೆ ಅದು ಕರೆಕ್ಟಾಗಿ ಬರೋದಿಲ್ಲ, ಓಕೆನಾ.
ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು ಇದು ಡೋರ್ ಫಿಟ್ ಮಾಡಿದೆ, ಹಾಗೆ ನಾನು ಹಿಂಗೆ ಫಿಟ್ ಮಾಡ್ಕೊಂಡು ಹೋಗ್ಬಿಟ್ಟಿದೆ. ಓ, ಲಾಸ್ಟಲ್ಲಿ ಡೋರ್ ಫಿಟ್ ಮಾಡಿದ್ರಾಯ್ತು, ಇವಾಗ ಅದರದ್ದು ಡೋರ್ ಫಿಟ್ ಮಾಡೋದು ಬೇಡ ಅಂದ್ಕೊಂಡು ಫುಲ್ ಖುಷಿಲಿ ಯಪ್ಪ ನಾನು ಮುಗ್ದೇ ಹೋಯ್ತು ಈ ಕೆಲಸ ಅಂದ್ಕೊಂಡು ಆರಾಮ್ಸೆ ಹಿಂಗೆ ಫಿಟ್ ಮಾಡ್ಕೊಂಡು ಹೋಗಿದ್ದೆ. ಮತ್ತು ಇದೆಲ್ಲ ಫುಲ್ ಕರೆಕ್ಟಾಗಿ ಸೆಟ್ ಆದಮೇಲೆ ಡೋರ್ ಫಿಟ್ ಮಾಡ್ಲಿಕ್ಕೆ ಬಂದೆ. ಆಗ ಗೊತ್ತಾಯಿತು, ಯಾಕ ಇದು ನಿನಗೆ ಬೇಡ ಇರಲಿಲ್ಲ, ಕರೆಕ್ಟಾಗಿ ಫಸ್ಟಿಂದ ಫಿಟ್ ಮಾಡಿದರೆ ಎರಡೆರಡು ಕೆಲಸ ನಿಮಗಿರಲಿಲ್ಲ ಮೇಡಮ್ ಅನ್ನೋದು ಆಗ ನನಗೆ ಕರೆಕ್ಟಾಗಿ ಗೊತ್ತಾಯಿತು. ಮತ್ತೆ ಪುನಃ ಇದನ್ನೆಲ್ಲ ಬಿಚ್ಚಿ, ಆ ಬಿಚ್ಚಬೇಕಾದ್ರೆ ಕರೆಕ್ಟಾಗಿ ಐಡಿಯಾ ಗೊತ್ತಿರಲ್ಲ, ಸುಮ್ಮನೆ ಹೆಂಗೆಲ್ಲೋ ಬಿಚ್ಚಕ್ಕೆ ಹೋಗ್ತಾಯಿದ್ದೆ, ಹಾಂ ಅದು ಆಗ್ತಾನೆ ಇರಲಿಲ್ಲ. ಆವಾಗ ನಾನು ಏನು ಮಾಡಿದೆ ಅಂದರೆ, ಆವಾಗಲೇ ಒಂದು ಬಟನ್ಸ್ ಹೇಳ್ಕೊಟ್ಟೆ ಅಲ್ವಾ, ಆ ಥರ ಬಟನ್ನ ಒಂದು ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಒಂಚೂರು ಪ್ರೆಸ್ ಮಾಡಿ, ಸ್ವಲ್ಪ ಪ್ರೆಷರಾಗಿ ಪ್ರೆಸ್ ಮಾಡಿದ್ರೆ ಈಸಿಯಾಗಿ ಅದು ಟಕ್ ಅಂತ ಸೌಂಡ್ ಬರುತ್ತೆ. ಸೊ ಆವಾಗ ಈಸಿಯಾಗಿ ಎಲ್ಲನೂ ಬಿಚ್ಬೋದು. ಅದಕ್ಕೆ ಫ್ರೆಂಡ್ಸ್ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಫಸ್ಟ್ ಈ ಬಾಕ್ಸ್ ಫಿಟ್ ಮಾಡಬೇಕಾದ್ರೆ ಡೋರ್ನ ಫಿಕ್ಸ್ ಮಾಡ್ಕೊಳ್ಳಿ. ಅದರ್ವೈಸ್ ನಾನಿಲ್ಲಿ ಕಷ್ಟಪಡ್ತಾ ಇದ್ದೀನಲ್ಲ, ಹೆಂಗೆ ಉಲ್ಟಾ ಪಲ್ಟಾ ಹೆಂಗೆಲ್ಲೋ ಆಗ್ತಾಯಿದ್ದೀನಿ, ಹೆಂಗೆ ಹಾಕಿದ್ರು ಆಗಿಲ್ಲ ನನಗೆ. ಸೊ ನೀವು ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಫ ಡೋರ್ ಫಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಸೆಟ್ ಮಾಡಿಕೊಂಡು ಹೋಗಿ. ಪುನಃ ಅದು ಫುಲ್ ಎಲ್ಲ ತೋರಿಸಿಲ್ಲ, ನಿಮ್ಗೆ ಹಂಗೆ ಐಡಿಯಾಸ್ ಗೊತ್ತಾಗುತ್ತೆ ಫ್ರೆಂಡ್ಸ್. ಈ ಥರ ಎಲ್ಲ ಹಿಂಗೆ ಸ್ಟ್ರೈಟಾಗಿ ಇಟ್ಕೊಂಡು ಅಲ್ಲಿ ಲಾಕ್ ತೋರಿಸಿದ್ನಲ್ಲ ಆಗಲೇ, ಆ ಲಾಕ್ನ ಹಿಂಗೆ ಹಿಂಗೆ ಕೂರಿಸ್ಕೊಂಡು ಹೋಗಿ ನಿಮಗೆ ಒಂದು ಐಡಿಯಾಸ್ ಬರುತ್ತೆ. ಆವಾಗ ಈಸಿಯಾಗಿ ನೀವು ಕೂಡ ಇದು ಮಾಡ್ಕೋಬೋದು. ಮತ್ತು ಆ ಡೋರ್ನ ಹಿಂಗೆ ನಿಲ್ಸಕ್ಕೆ ನೋಡಬೇಡಿ, ಅಲ್ಲಿ ಮೇಲೆ ಹಿಂಗೆ ಇದು ಮಾಡಿ ಹಂಗೆ ಜಸ್ಟ್ ಹಿಂಗೆ ಪುಷ್ ಮಾಡಿ ಒಳಗಡೆಗೆ, ಆವಾಗ ಅದು ನೀಟಾಗಿ ಒಳಗಡೆ ಹೋಗುತ್ತೆ. ನಿಮಗೆ ಅಲ್ಲಿ ಗೊತ್ತಾಗುತ್ತೆ ನಿಮಗೆ ಈಸಿಯಾಗಿ ಯಾವ ಥರ ಬರುತ್ತೆ ಅಂತ ಹೇಳಿ, ಓಕೆನಾ? ಹಾಗೆ ಫುಲ್ ಫಿಕ್ಸ್ ಆದಮೇಲೆ ಈ ಥರ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಆ ಕಲರಿಂದನೂ ಅಷ್ಟೇ, ವೈಟ್ ಕಲರ್ ಆದ್ರೂ ಒಂಥರ ಅಟ್ರಾಕ್ಷನ್ ಲುಕ್ ಇದೆ. ಸೊ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಹಾಗೆ ಈ ಥರ ಡೋರ್ನ ನಿಲ್ಸ್ಕೊಬೋದು. ಮತ್ತು ಹಿಂಗೆ ಎತ್ಕೊಂಡು ಅದನ್ನ ಹಿಂದೆ ಬ್ಯಾಕಿಗೆ ಹಂಗೆ ಪುಷ್ ಮಾಡಿ, ಮೇಲೇ ಪುಷ್ ಮಾಡಿ ಆಯಿತಾ, ಅದು ಹಿಂಗೆ ಬ್ಯಾಕ್ ಹೋಗಿ ನಿಲ್ಲುತ್ತೆ. ನಾನು ಅದು ವೀಡಿಯೋ ಮಾಡಿದೆ, ಕ್ಲಿಪ್ ಡಿಲೀಟ್ ಆಗಿಬಿಟ್ಟಿದೆ. ಹಿಂಗೆ ನಿಲ್ಸ್ಕೊಳ್ಳೋದಷ್ಟೇ ಅಲ್ದೇ ಹಿಂಗೆ ಸ್ಟ್ರೈಟ್ ಮಾಡಿದ್ದೀನಲ್ವ, ಅದನ್ನ ಹಂಗೆ ಜಸ್ಟ್ ಬ್ಯಾಕ್ ಈ ಥರ ಎತ್ಬಿಟ್ಟು ಬ್ಯಾಕಿಗೆ ಪುಷ್ ಮಾಡಿ. ಆವಾಗ ನೀವು ಆರಾಮಾಗಿ ಎಲ್ಲ ಸೆಟ್ ಮಾಡಾದ್ಮೇಲೆ ಜಸ್ಟ್ ಹಿಂಗೆ ಎಳ್ಕೊಂಡು ಕೆಳಗಡೆಗೆ ಹಾಕೊಬೋದು ಫ್ರೆಂಡ್ಸ್. ಹಾಗೆ ಈ ಒಂದು ವಿಡಿಯೋ ನಿಮಗೆಲ್ರಿಗೂ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನನಗಂತೂ ಈ ಒಂದು ಪ್ರಾಡಕ್ಟಿಂದ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಹಾಗೆ ಇದು ಯಾವುದೇ ಥರದ ಪ್ರಮೋಷನ್ ವಿಡಿಯೋ ಅಲ್ಲ, ನನಗೆ ಇದರಿಂದ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋ ಮಾಡಿದ್ದೀನಿ. ನಿಮಗೂ ಇಷ್ಟ ಆದರೆ ಹೋಗಿ ಈ ಐಟಮ್ನ ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.